ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಇವರು ವಿಜಯಲಕ್ಷ್ಮಿ ದೇಶಮಾನೆ ಅವರು. ಇವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಟಿವಿ ಚಾನೆಲ್ಗಳಲ್ಲಿ ಮೊದಲಿಗೆ ನಾನು ಇವರ ಸಂಭಾಷಣೆ ನೋಡಿದಾಗ ಇವರು ಮೇ ಬಿ ದಾದಿ ಇರ್ಬೋದು ಅಂತ ಅನಿಸಿತು. ದಾದಿ ಅಂದ್ರೆ ಹಳ್ಳಿಯಲ್ಲಿ ಹೆಂಗಸರಿಗೆ ಹೆರಿಗೆ ಮಾಡಿಸುವಂತಹ ದಾದಿಯರಿರ್ತಾರೆ, ಅವರಿರ್ಬೋದು ಅನ್ಕೊಂಡೆ. ಯಾಕೆಂದ್ರೆ ಮೋದಿ ಸರ್ಕಾರ ಹೀಗೆ ಸೇವೆ ಮಾಡಿದವರೆಲ್ಲ ಹುಡುಕಿ ಹುಡುಕಿ ಪದ್ಮಶ್ರೀ ಅವಾರ್ಡನ್ನು ಕೊಡ್ತಾ ಇರುವುದು ಹೊಸತೇನಲ್ಲ. ಇವರ ವೇಷಭೂಷಣ ನೋಡಿದಾಗ ಇವರು ಕೂಡ ಅದೇ ರೀತಿ ಸೇವೆ ಮಾಡಿದವರು ದಾದಿ ಇರ್ಬೋದೇನೋ ಅಂತ ಅನಿಸಿತು. ಆದರೆ ಇಂಟರ್ವ್ಯೂ ನೋಡ್ತಾ ನೋಡ್ತಾ ನನಗೆ ಬಹಳ ಆಶ್ಚರ್ಯವಾಯಿತು. ಇವರ ಹೆಸರಿನ ಮುಂದೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅಂತ ಇದೆ. ಇವರೊಬ್ಬರು ವೆಲ್ ಎಜುಕೇಟೆಡ್ ಕ್ಯಾನ್ಸರ್ ಸರ್ಜನ್ ಅಂತೆಲ್ಲ ತಿಳಿದ ಮೇಲೆ ನಾನಂತೂ ಇವರ ಪರ್ಸನಾಲಿಟಿಯ ಮೇಲೆ ಫಿದಾ ಆಗ್ಬಿಟ್ಟೆ. ಯಾಕೆಂದ್ರೆ ಈಗಿನ ಜನರೇಷನ್ ನಮ್ಮ ಯುವ ಜನತೆ ಏನಿದೆ, ಡಿಗ್ರಿ ಪಡೆದುಕೊಂಡು ಅಲ್ಪ ಸ್ವಲ್ಪ ಇಂಗ್ಲಿಷ್ ಮಾತಾಡಲು ಬಂದ ಕೂಡಲೇ ನೆಲದ ಮೇಲೇನೆ ಇರಲ್ಲ. ನಮ್ಮ ಈಗಿನ ಜನರೇಷನ್ಗೆ ಸ್ವಲ್ಪ ಮಟ್ಟಿನ ಸಕ್ಸಸ್ ಬಂದ್ರೆ ಸಾಕು. ಸಕ್ಸಸ್ ಯಾಕೆ, ನಾರ್ಮಲ್ ಹಾಸ್ಪಿಟಲ್ಗಳಲ್ಲಿ PG ಡಾಕ್ಟರ್ಸ್ಗಳೇನಿರ್ತಾರೆ, ಅಂಡರ್ ಟ್ರೈನಿಂಗ್ ಅಲ್ಲಿರುವ ಡಾಕ್ಟರ್ಸ್ಗಳೇನಿರ್ತಾರೆ, ಅವರು ತೋರಿಸುವಂತ ಆಟಿಟ್ಯೂಡ್ಗಳನ್ನು ನೋಡುವಾಗ ವಿಜಯಲಕ್ಷ್ಮಿ ದೇಶಮಾನೆ ಅಂತವರು ಎಷ್ಟೊಂದು ಆಟಿಟ್ಯೂಡ್ಗಳನ್ನು ತೋರಿಸ್ಬೇಕಲ್ವಾ? ಇವರು ಜೀವನ ಪರ್ಯಂತ ಮಾಡಿದ ಸಾಧನೆಗೆ ಮೋದಿ ಸರ್ಕಾರ ಇವರನ್ನು ಗುರುತಿಸಿ ಇವರ ತಲೆಗೆ ಪದ್ಮಶ್ರೀ ಕಿರೀಟವನ್ನು ಇಡಲು ಹೊರಟಿದೆ. ಇನ್ನೊಬ್ಬ ಹಳ್ಳಿ ಹೈದ Hanumanthu Biggboss trophyಯನ್ನು ಎತ್ತಿದ್ದಾನೆ. ಇದೇನ್ ಮಹಾ ಬಿಗ್ ಬಾಸ್ ಬಗ್ಗೆ ಏನ್ ಮಾತಾಡುದು ಅನ್ಕೊಳ್ಬೇಡಿ. ಬಿಗ್ ಬಾಸ್ ನಂತ ಶೋವನ್ನು ಹನುಮಂತನಂತ ಪರ್ಸನಾಲಿಟಿ ಇರುವ ಹಳ್ಳಿ ಹುಡುಗ ಗೆಲ್ಲೋದು ತುಂಬಾನೇ ವಿಶೇಷ. ಇವರಿಬ್ಬರು ಜೀವನದಲ್ಲಿ ಗೆಲ್ಲಲು ಮುಖ್ಯವಾದ ಕಾರಣ ಅವರು ತಮ್ಮ ತನವನ್ನು ಬಿಟ್ಟುಕೊಟ್ಟಿಲ್ಲ. ವಿಜಯಲಕ್ಷ್ಮಿ ದೇಶಮಾನೆ ಆಗಿರ್ಬೋದು ಅಥವಾ Hanumanthu ಆಗಿರ್ಬೋದು, ತಮ್ಮ ಬಟ್ಟೆ ಬರೆ ಆಗಿರ್ಬೋದು, ತಮ್ಮ ನಡವಳಿಕೆ ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ಚೇಂಜಸ್ ತರದೆ ತಾವು ಹುಟ್ಟಿ ಬೆಳೆದಿರುವ ಮಣ್ಣಲ್ಲಿ ಯಾವ ರೀತಿ ಇದ್ದೇವೆ ಅದೇ ರೀತಿ ಸಕ್ಸಸ್ ಬಂದ ನಂತರ ಕೂಡ ಇದ್ದೇವೆ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ದೇಶಮಾನೆಯವರು ಗುಲ್ಬರ್ಗದ ಕಲಬುರಗಿಯಲ್ಲಿ ಒಂದು ಹಳ್ಳಿಯಲ್ಲಿ ಜನಿಸಿದವರು. ಬಡ ಕುಟುಂಬ. ಇವರ ತಂದೆ ತಾಯಿಗೆ ವಿದ್ಯೆ ಕೂಡ ಇಲ್ವಂತೆ.
ನಾವು ಓಲ್ಡ್ ಚಪ್ಪಲ್ ರಿಪೇರ್ ಮಾಡೋರು, that is hour ಕಸುಬು.
ಇವರು ಬಾಲ್ಯದಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ತರಕಾರಿ ಮಾರುವ ವ್ಯಾಪಾರವನ್ನು ಕೂಡ ಮಾಡ್ತಿದ್ರಂತೆ. MBBS fees ಕಟ್ಟಲು ಇವರ ತಾಯಿ ಅವರ ಮಂಗಳಸೂತ್ರವನ್ನು ಮಾರಿ ಕೊಟ್ಟಿದ್ರಂತೆ.
Is answer to my mother mangalsutra.
ಇವರ ತಂದೆಯವರು ಫ್ರೀಡಂ ಫೈಟರ್ ಅಂತೆ. ಅವರಿಗೆ ವಿದ್ಯೆ ಇಲ್ಲದಿದ್ರೂ ಅವರ ಮಕ್ಕಳಿಗೆಲ್ಲರಿಗೂ ವಿದ್ಯಾಭ್ಯಾಸ ಕೊಡ್ಬೇಕಂತ ಹೇಳಿ ಎಲ್ಲಾ ಮಕ್ಕಳಿಗೂ ಉತ್ತಮವಾದ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ದೇಶಮಾನೆಯವರ 5 ತಂಗಿಯಂದಿರು ಎಲ್ಲರೂ PhD ಮಾಡಿದ್ದಾರೆ. ತಮ್ಮ ಇಂಜಿನಿಯರಿಂಗ್ ಮಾಡಿದಾರಂತೆ. ಅವರ ಮನೆಯಲ್ಲಿರುವ ಎಲ್ಲರೂ ವಿದ್ಯಾಭ್ಯಾಸ ತಕೊಂಡು ಒಂದಲ್ಲ ಒಂದು ಸಾಧನೆಯನ್ನು ಮಾಡಿದ್ದಾರೆ.
ಗ್ರೇಟ್ ಐಡಿಯಾ ಅಪ್ಪನ ಕಡೆಯಿಂದ. ಅಪ್ಪಗೆ ಎಜುಕೇಶನ್ ಅಂದ್ರೆ ಏನು ಗೊತ್ತಿತ್ತು? ಅವರು ಹಟ್ಟು ಟು ಹಟ್ಟು ಹೋಗಿ ಮಂದಿಗೆಲ್ಲ ಎಜುಕೇಟ್ ಆಗ್ಬೇಕಂತ ಕಲಿಸ್ಕೊಡ್ತಿದ್ರಂತೆ.
ವಿಜಯಲಕ್ಷ್ಮಿ ದೇಶಮಾನೆ ಅವರು ಕಿದ್ವಾಯಿ ಹಾಸ್ಪಿಟಲ್ನಲ್ಲಿ ಕ್ಯಾನ್ಸರ್ ಸರ್ಜನ್ ಆಗಿ ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆದ ನಂತರ ಅವರು ಅವರ ಹಳ್ಳಿಯಲ್ಲಿ ಅಬಲಾಶ್ರಮ ಎನ್ನುವ ಆಶ್ರಮವನ್ನು ಓಪನ್ ಮಾಡಿ ಬಡ ಹೆಣ್ಣು ಮಕ್ಕಳಿಗೆ ಅಲ್ಲಿ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವರು ಕೃಷ್ಣ ಭಕ್ತೆ, ಭಗವದ್ಗೀತೆಯ ಸಾರವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು.
How to live ಅಂತ ಹೇಳ್ತದೆ ಗೀತಾ. So we have to go with the Gita. Gita gives us everything.
ತಮ್ಮ ರಿಟೈರ್ಮೆಂಟ್ ಪೆನ್ಷನ್ನಿಂದ ತಮ್ಮ ಹಳ್ಳಿಯಲ್ಲಿ ಕೃಷ್ಣನಿಗೆ ಒಂದು ದೇವಸ್ಥಾನ ಕೊಟ್ಟು ಹಳ್ಳಿಯವರಿಗೆ ಅರ್ಪಿಸಿದ್ದಾರೆ. ವಿದ್ಯಾಭ್ಯಾಸದ ಜೊತೆಗೆ ದೇವರ ಮೇಲೆ ಭಕ್ತಿ, ಹಿಂದೂ ಧರ್ಮದ ಮೇಲಿರುವ ನಿಯತ್ತು, ಇದು ಅವರನ್ನು ಪದ್ಮಶ್ರೀವರೆಗೆ ತಂದು ನಿಲ್ಲಿಸಿದೆ ಅಂತ ಹೇಳ್ಬೋದು. ಬಡತನದಿಂದ ಬಂದು ಡಾಕ್ಟರ್ ಆಗಿ, ಕ್ಯಾನ್ಸರ್ ಸರ್ಜನ್ ಆಗಿ ಅಮೆರಿಕದಂತ ದೊಡ್ಡ ದೊಡ್ಡ ದೇಶಗಳಿಗೆ ಪ್ರಯಾಣ ಮಾಡಿದ್ರು ಕೂಡ ಇವರ ವೇಷಭೂಷಣದಲ್ಲಾಗ್ಲಿ ಇವರ ಜೀವನ ಶೈಲಿಯಲ್ಲಾಗ್ಲಿ ಯಾವುದೇ ರೀತಿಯ ಬದಲಾವಣೆ ಅವರು ತಂದಿಲ್ಲ. ಸಾಮಾನ್ಯವಾಗಿ ಡಾಕ್ಟರ್ ಆದ ಕೂಡಲೇ ಜನಗಳು ತಮ್ಮನ್ನು ತಾವು ವೆಸ್ಟರ್ನ್ ಕಲ್ಚರ್ಗೆ ಅಳವಡಿಸಿಕೊಳ್ತಾರೆ. ಅಟ್ಲೀಸ್ಟ್ ತಮ್ಮ ವೇಷಭೂಷಣದಲ್ಲಾದ್ರೂ ಬದಲಾವಣೆ ತಂದುಕೊಳ್ತಾರೆ. ಇವರನ್ನು ನೋಡಿದಾಗ ಎಷ್ಟೊಂದು ಖುಷಿಯಾಗುತ್ತದೆ ಅಂದ್ರೆ, ಇವರು ಇವಾಗಲೂ ತಮ್ಮ ಹಳ್ಳಿ ಸೊಗಡಿನಲ್ಲೇ ಪದ್ಮಶ್ರೀವರೆಗೆ ಬಂದಿದ್ದಾರೆ. ಸಣ್ಣ ಸಕ್ಸಸ್ ಬಂದ ಕೂಡಲೇ ದಾರಿ ತಪ್ಪುತ್ತಿರುವ ನಮ್ಮ ಈಗಿನ ಜನರೇಷನ್ ಇವರನ್ನು ಇನ್ಸ್ಪೈರ್ ಆಗಿ ತೆಗೆದುಕೊಳ್ಬೇಕು. ಕೇವಲ ಒಳ್ಳೆ ಉಡುಪು, ಹೈಫೈ ಲೈಫ್ ಸ್ಟೈಲ್ ಮಾಡಿದ್ರೆ ಮಾತ್ರ ನಮಗೆ ಸಕ್ಸಸ್ ಸಿಗುತ್ತೆ, ಜನಗಳು ನಮ್ಮನ್ನು ಗುರುತಿಸುತ್ತಾರೆ ಅಂತ ಅಂದ್ಕೊಳ್ಳುವುದು ತಪ್ಪು ಅಂತ ಇವರನ್ನು ನೋಡಿ ಕಲ್ತ್ಕೊಳ್ಬೇಕು ನಾವು. ನಮ್ಮ ಕೇಂದ್ರ ಸರ್ಕಾರಕ್ಕೆ ಕೂಡ ಇಂಥವರನ್ನೆಲ್ಲ ಗುರುತಿಸಿ ಪ್ರಶಸ್ತಿಯನ್ನು ಕೊಡುವುದಕ್ಕೆ ನಾವು ಧನ್ಯವಾದ ಹೇಳಬೇಕು.
I thank my central government, specially Murmu madam, President, and our Prime Minister sir.
ಯಾಕೆಂದ್ರೆ ಹಿಂದಿನ ಸರ್ಕಾರಗಳು ಕೇವಲ ವೈಟ್ ಕಾಲರ್ ಇರುವವರಿಗೆ, ಹೈಫೈ ಆಗಿರುವವರಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮಾತ್ರ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ರು. ಇನ್ನೊಂದು ಕಡೆ ಹಳ್ಳಿ ಹೈದ ಹನುಮಂತರವರು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿದ್ದಾರೆ. ಹಳ್ಳಿಯಿಂದ ಬಂದು ಬಿಗ್ ಬಾಸ್ ನಂತ ಶೋ ಅಲ್ಲಿ ತಮ್ಮತನವನ್ನು ಉಳಿಸಿ ಅದೇ ಉಡುಗೆ ತೊಡುಗೆಯಲ್ಲಿ ಫೈನಲ್ ವರೆಗೆ ಬಂದು ನಿಂತಿರುವ ಹನುಮಂತನ ಪರ್ಸನಾಲಿಟಿ ಕೂಡ ಎಲ್ರಿಗೂ ಇಷ್ಟವಾಗುವಂತದೆ. ಈ ಶೋದಲ್ಲಿ ಇದ್ದಂತಹ ಇತರ ಕಂಟೆಸ್ಟೆಂಟ್ಗಳು ಗ್ಲಾಮರ್ ಫೀಲ್ಡ್ಗೆ ರಿಲೇಟ್ ಆದಂತವರು, ಎಲ್ಲರೂ ಮಾಡರ್ನ್ ಆಗಿರುವವರು, ಎಲ್ಲರ ಜೀವನ ಶೈಲಿ ಕೂಡ ತುಂಬಾನೇ ಮಾಡರ್ನ್ ಆಗಿತ್ತು. ಎಲ್ಲರೂ ಬಿಗ್ ಬಾಸ್ಗೆ ಹೋಗುವ ಮೊದಲು ಫುಲ್ ಪ್ರಿಪೇರ್ಡ್ ಆಗಿ ಹೋಗಿದ್ದವರು. ಅವರು ಒಳಗಡೆ ಇದ್ರು ಕೂಡ ಅವರ ಟೀಮ್ ಅವರಿಗಾಗಿ ಹೊರಗಡೆ ಕೆಲಸ ಮಾಡ್ತಾನೆ ಇರುತ್ತೆ. ಅವರಿಗೆ ಪಬ್ಲಿಸಿಟಿ ಕೊಡುವುದಾಗಿರ್ಬೋದು, ಅವರನ್ನು ಹೊಗಳುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಪೋಸ್ಟ್ ಅನ್ನು ಹಾಕುವುದಾಗಿರ್ಬೋದು, ಇದೆಲ್ಲ ಅವರ ಟೀಮ್ ಅವರಿಗೆ ಮಾಡ್ತಾನೆ ಇರುತ್ತೆ. ಆದ್ರೆ Hanumanthu ಯಾವುದೇ ರೀತಿಯ ಪ್ರಿಪರೇಷನ್ ಇಲ್ಲದೆ ಒಳಗೆ ಹೋದವರು. ಹನುಮಂತನಿಗೆ ಮಾರ್ಕೆಟಿಂಗ್ ಮಾಡುವಂತಹ ಯಾವುದೇ ಪೋಸ್ಟ್ ಅನ್ನು Hanumanthu ಬಿಗ್ ಬಾಸ್ ಒಳಗಿರುವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇಲ್ಲ. ಅಲ್ಲಿ ಹನುಮಂತನ ಜೊತೆ ಇದ್ದಂತಹ ಎಲ್ಲಾ ಕಂಟೆಸ್ಟೆಂಟ್ಗಳು ಹೇಳುವುದೇನೆಂದ್ರೆ ಹನುಮಂತ ಮುಗ್ಧ ಅಲ್ಲ ಎನ್ನುವುದು. ಇವರ ಪ್ರಕಾರ ಮುಗ್ಧ ಅಂದ್ರೆ ಇವರಿಗೆ ಜಿ ಹುಜೂರಿ ಮಾಡಬೇಕು, ಇವರು ಹೇಳುವುದಕ್ಕೆ ಸೈ ಅನ್ನಬೇಕು, ಆವಾಗ ಮಾತ್ರ ಅವ ಮುಗ್ಧ ಅನಿಸ್ಕೊಳ್ತಾನೆ. ನನ್ನ ಪ್ರಕಾರ ಹನುಮಂತ ಒಬ್ಬ ಜಾಣ ಮುಗ್ಧ. ಅವನು ಹೇಗಿದ್ದಾನೋ ಹಾಗೆ ಅಲ್ಲಿದ್ದ. ಕಣ್ಣಿಗೆ ಕಾಣೋದನ್ನು ಬಾಯಿಗೆ ಬಂದದ್ದನ್ನು ಹೇಳಿಬಿಡುವಂತ ಮುಗ್ಧ. ಇದೇ ನೋಡಿ ಜನಗಳಿಗೆ ಇಷ್ಟ ಆಗಿರುವುದು. ಕರ್ನಾಟಕದಿಂದ ಹನುಮಂತಿಗೆ 5 ಕೋಟಿ ವೋಟ್ ಬಂದಿದೆ ಅಂದ್ರೆ ಇದು ಸಾಮಾನ್ಯವಾದುದಲ್ಲ. ಜನಗಳು ನೀವು ಸಿಂಪಲ್ ಆಗಿದ್ರೆ ಇಷ್ಟಪಡ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಗೆಲ್ಲಬೇಕಂತ ಹೇಳಿ ಪರ್ಸನಾಲಿಟಿಯನ್ನೇ ಚೇಂಜ್ ಮಾಡುವ ಅಗತ್ಯ ಇರುವುದಿಲ್ಲ. ಗೆಲ್ಲಬೇಕಂತ ಹೇಳಿ ನೀವು ವೆಸ್ಟರ್ನೈಸ್ ಆಗುವ ಅಗತ್ಯ ಕೂಡ ಇರುವುದಿಲ್ಲ. ನಾವು ಹೇಗಿದ್ದೇವೋ ಹಾಗೇ ಜೀವನದಲ್ಲಿ ಗೆಲ್ಲಬಹುದು ಅಂತ ಹೇಳಿ ಇವರಿಬ್ಬರು ನಮ್ಗೆ ತೋರಿಸಿಕೊಟ್ಟಿದ್ದಾರೆ. Hanumanthu ಗೆದ್ದ ನಂತರ ಆಗಿರ್ಬೋದು ಅಥವಾ Hanumanthu ಬಿಗ್ ಬಾಸ್ ಒಳಗಡೆ ಇರುವಾಗ ಆಗಿರ್ಬೋದು, ಸುದೀಪ್ ರವರನ್ನು ಹೊಗಳುವಂತ ಒಂದೇ ಒಂದು ವರ್ಡ್ ಅನ್ನು ನಾನು ಕೇಳೇ ಇಲ್ಲ. ಇತರ ಕಂಟೆಸ್ಟೆಂಟ್ಗಳು ಯಾವಾಗಲೂ ಸುದೀಪ್ ರವರ ಬಗ್ಗೆ ಮಾತನಾಡಲು ಸಿಕ್ಕಾಗ ಅವರನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸುತ್ತಿದ್ರು. ಸುದೀಪ್ ರವರನ್ನು ಹೊಗಳುವುದ್ರಿಂದಲೇ ನಾವು ಗೆಲ್ಲಬಹುದು ಅಂತೇಳಿ ಅವರ ಒಂದು ಲೆಕ್ಕಾಚಾರವಾಗಿತ್ತು. ಎಲ್ಲಾ ಲೆಕ್ಕಾಚಾರವನ್ನು ಉಲ್ಟಾ ಪಲ್ಟಾ ಮಾಡಿ ಹನುಮಂತರವರು ಗೆದ್ದಿರುವುದು ಖಂಡಿತವಾಗ್ಲೂ ಇತರ ಕಂಟೆಸ್ಟೆಂಟ್ಗಳಿಗೆ ಇಷ್ಟವಾಗಿರಕ್ಕಿಲ್ಲ. ಯಾಕೆಂದ್ರೆ ಅವರೆಲ್ಲ ಆಡಂಬರದ ವೆಸ್ಟರ್ನ್ ಜೀವನದ ಮುಖವಾಡ ಹಾಕಿಕೊಂಡು ಬದುಕುತ್ತಿರುವವರು. ಯಾರ ಹೆಗಲ ಮೇಲೆ ಕಾಲಿಟ್ಟು ತಾವು ಮೇಲೆಗೆ ಬರ್ಬೋದಂತ ಹೇಳಿ ಲೆಕ್ಕಾಚಾರ ಹಾಕುವವರು. ಆದ್ರೆ Hanumanthu ಇದಕ್ಕೆಲ್ಲಕ್ಕೂ ತದ್ವಿರುದ್ಧ. ನಿಮ್ಗೆಲ್ಲ ಏನನ್ಸಿದೆ? ಇವರಿಬ್ರು ಈ ಪ್ರಶಸ್ತಿಗಳಿಗೆ ಅರ್ಹರಿದ್ದಾರಾ? ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.